ಸಂಪುಟದಲ್ಲಿ ಮಂಡನೆಯಾದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ-2015ರ ದತ್ತಾಂಶ ಅಧ್ಯಯನ ವರದಿಯನ್ನು ಅಂಗೀಕರಿಸಿ ಜಾರಿಗೊಳಿಸುವಂತೆ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಆಗ್ರಹಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾಂತರಾಜ್ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಿದ್ಧಪಡಿಸಲಾದ ಈ ವರದಿಯು ಸರ್ಕಾರಕ್ಕೆ ಸಲ್ಲಿಸಲ್ಪಟ್ಟಿದ್ದು, ಇತ್ತೀಚೆಗೆ ಸಂಪುಟದಲ್ಲಿ ಚರ್ಚೆಗೆ ಬಂದಿದೆ. ಆದರೆ ಈ ವರದಿಯ ಬಗ್ಗೆ ಸಾರ್ವಜನಿಕ ಮತ್ತು ರಾಜಕೀಯ ವಲಯಗಳಲ್ಲಿ ವಿವಾದಗಳು ಉದ್ಭವಿಸಿವೆ. ಕೆಲವರು ಇದನ್ನು ಅವೈಜ್ಞಾನಿಕವೆಂದು ಟೀಕಿಸಿದರೆ, ಸಂಸದ ಕಾಗೇರಿ ಅವರು ಇದು ಸಮಾಜದಲ್ಲಿ ದ್ವೇಷವನ್ನು ಹರಡುವ ಉದ್ದೇಶಪೂರ್ವಕ ಪ್ರಯತ್ನವೆಂದು ಆರೋಪಿಸಿದ್ದಾರೆ. ಇದು ಸರಿಯಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಈ ವರದಿಯನ್ನು ಮನೆ ಮನೆಗೆ ತೆರಳಿ 95% ಜನರನ್ನು ಸಮೀಕ್ಷೆ ಮಾಡಿ 52 ವಿವಿಧ ಮಾನದಂಡಗಳ ಆಧಾರದ ಮೇಲೆ ರೂಪಿಸಲಾಗಿದೆ. ಹಿಂದಿನ ಮಿಲ್ಲರ್ ಮತ್ತು ಚೆನ್ನಪ್ಪ ರೆಡ್ಡಿ ಆಯೋಗಗಳು ಮಾದರಿ ಆಧಾರಿತ ಸಮೀಕ್ಷೆಗಳನ್ನು ನಡೆಸಿದರೆ, ಈ ಬಾರಿ ವ್ಯಾಪಕ ಮತ್ತು ವೈಜ್ಞಾನಿಕ ವಿಧಾನವನ್ನು ಅನುಸರಿಸಲಾಗಿದೆ. ಈ ವರದಿಯನ್ನು ಸಾರ್ವಜನಿಕವಾಗಿ ವಿವರಿಸಿ ವಿಧಾನಸಭೆ ಮತ್ತು ಪರಿಷತ್ನಲ್ಲಿ ಚರ್ಚೆಗೆ ತೆರೆದು ಅಂತಿಮವಾಗಿ ಅಂಗೀಕರಿಸಿ ಜಾರಿಗೊಳಿಸುವಂತೆ ರಾಜ್ಯಪಾಲರಿಗೆ ಒಕ್ಕೂಟವು ವಿನಂತಿಸಿದೆ. ಈ ಪ್ರಕ್ರಿಯೆಯನ್ನು ತಡೆಹಿಡಿಯಲು ಕೆಲವರು ವ್ಯವಸ್ಥಿತವಾಗಿ ಪ್ರಯತ್ನಿಸುತ್ತಿದ್ದು, ಇದಕ್ಕೆ ಖಂಡನೆ ವ್ಯಕ್ತಪಡಿಸಿದೆ. ಈ ವರದಿ ಜಾರಿಗೆ ಬಂದರೆ ಮೀಸಲಾತಿ ಪ್ರಮಾಣ 32%ದಿಂದ 51%ಕ್ಕೆ ಏರಿಕೆಯಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ಇದು ವಂಚಿತ ಸಮುದಾಯಗಳಿಗೆ ಹೆಚ್ಚಿನ ಅವಕಾಶಗಳನ್ನು ನೀಡುವುದರೊಂದಿಗೆ ಸಾಮಾಜಿಕ ನ್ಯಾಯವನ್ನು ಖಚಿತಪಡಿಸುತ್ತದೆ ಎಂದು ಒಕ್ಕೂಟವು ನಂಬಿದೆ ಎಂದರು.
ಜಾತಿ ಜಾತಿ ಮಧ್ಯ ದ್ವೇಷದ ಬೀಜ ಬಿತ್ತಾ ಇದ್ದಾರೆ. ಮತ್ತೆ ಇದು ಈ ಮಾಡಿರ್ತಕ್ಕಂಥ ವರದಿನೂ ಸಹ ಯಾವುದೇ ಒಂದು ವೈಜ್ಞಾನಿಕ ಅಂಕಿಅಂಶಗಳಿಂದ ಕೂಡಿ ಬಂದಿಲ್ಲ ಹೇಳುವಂತ ದೂರನ್ನ ಮಾಡಿದ್ದಾರೆ, ಆಪಾದನೆ ಮಾಡಿದ್ದಾರೆ. ಇದು ಸರಿಯಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇವೆ. ಯಾಕೆ ಅಂತಂದ್ರೆ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಮಾಡಿರ್ತಕ್ಕಂಥ ಜಾತಿ ಗಣತಿಯ ಈ ಒಂದು ಪರಿಷ್ಕೃತ ವರದಿ ಒಂದು ಪ್ರಾರಂಭಿಕ ಹೆಜ್ಜೆ. ಇದು ಸಂಪುಟದೊಳಗೆ ಚರ್ಚೆಯಾಗಿ ಆನಂತರ ವಿಧಾನಸಭೆ, ವಿಧಾನ ಪರಿಷತ್, ವಿಧಾನಮಂಡಲ ಚರ್ಚೆ ಆಗಬೇಕು. ಸಂದರ್ಭದಲ್ಲಿ ಸಾಕಷ್ಟು ನುರಿತಂತ ಹಿರಿಯರ ಚರ್ಚೆಗೆ ಒಳಪಡಬೇಕು, ಸಾರ್ವಜನಿಕರ ಚರ್ಚೆಗೆ ಹೋಗ್ಬೇಕಾಗ್ತದೆ. ಅದಾದ ನಂತರ ಅಂಗೀಕಾರ ಆಗುವಂತ ತೀರ್ಮಾನಗಳು ಆದಲ್ಲಿ ನಂತರ ಅದು ಪುನಃ ಸರ್ಕಾರದೊಳಗೆ ತೀರ್ಮಾನ ಆಗಿ ಮುಂದೆ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕಾದಂತ ಬಹಳ ದೀರ್ಘಕಾಲದ ಅವಕಾಶಗಳು, ಸಂದರ್ಭಗಳು ಇದ್ದಾವೆ. ಆ ವರದಿಯ ಒಳನೋಟ ಏನು ಹೇಳೋದನ್ನ ಬಹುಶಃ ಈವರೆಗೂ ಹೆಚ್ಚಿನ ಒಂದು ಸಾರ್ವಜನಿಕರು ಮತ್ತು ಮುಖಂಡರುಗಳು ಸೇರಿಸಿ ಅದನ್ನ ಒಂದು ಅಧ್ಯಯನ ಮಾಡಿದಂತೆ ಕಾಣುವುದಿಲ್ಲ. ವಿಶೇಷವಾಗಿ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತನಾಡೋದಂದ್ರೆ ನಮ್ಮ MP Kageri Vishweshwar Hegde ಅವರು ಏನು ಮಾಡಿದ್ದಾರೆ, ಈ ಆಪಾದನೆಯೊಳಗೆ ಯಾವ ಸತ್ಯಾಂಶವೂ ಇಲ್ಲ, ಮೇಲ್ನೋಟಕ್ಕೆ ನಮ್ಗೆ ಕಂಡು ಬರ್ತದೆ. ಯಾಕಂತಂದ್ರೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ, ಖಂಡಿಸೋದಕ್ಕೂ ಮೂಲ ಹೇಳ್ತೇವೆ ನಾವು.
ಈಗಾಗಲೇ ಕಳೆದ ಒಂದು 75 ವರ್ಷದಿಂದ ರಾಜ್ಯದೊಳಗೆ ಮೀಸಲಾತಿಯನ್ನು ನಾವು ಅನುಭವಿಸ್ತಾ ಬಂದಿದ್ದೇವೆ. ಮೀಸಲಾತಿ ವ್ಯವಸ್ಥೆಯಲ್ಲಿ ನಾವು ಬಂದಿದ್ದೇವೆ. ಈ 75 ವರ್ಷ ಬಂದಿರತಕ್ಕಂಥ ಅವಧಿಯೊಳಗೆ ಬಹುಶಃ 1911ರಲ್ಲಿ ಮಾಡಿರ್ತಕ್ಕಂಥ ಮಿಲ್ಲರ್ ಕಮಿಷನ್ನಿಂದ ಹಿಡಿದು, ಆನಂತರ ಬಂದಿರುವಂಥ ನಾಗನೂರ್ ಕಮಿಷನ್ನಿಂದ ಹಿಡಿದು, ನಂತರ ಹಾವನೂರು ವರದಿ, ಆನಂತರ ವೆಂಕಟಸ್ವಾಮಿ ವರದಿ, ಆನಂತರ ಪ್ರಚಲಿತ ನಾವು ಸದ್ಯದಲ್ಲಿರ್ತಕ್ಕಂಥ ಚಿನ್ನಪ್ಪ ರೆಡ್ಡಿ ವರದಿಯನ್ನು ಇದರೊಳಗೆ ನಾವು ಇವತ್ತು ಮುಂದುವರಿತಾ ಇದ್ದೇವೆ.
Canara Plus News, Karwar.